ಬಂದ್ರೆ ಇಲ್ಲಲ್ಲ, ಆ ಕಡೆ ಹೋಗು.
ಅದಲ್ವಾ ಹಿಂದಿನ ವಾಸನೆ ಬಂತು ಅಂದಿದ್ದು.
ಹ ಏ ಹಿಂದಿನ ವಾಸನೆ ಅಲ್ವಾ, ನೆನಪುಗಳು ಮತ್ತೆ ಮರುಕಳಿಸ್ತಾ ಇದೆ.
ಓಯ್, ಅಲ್ಲ ಹಿಂದಿನ. ಹೌದೌದೌದು. ಏ ಪುಣ್ಯಾತ್ಮ, ನೀನೇನು ಸಾಮಾನ್ಯದವನ?
ಏನೇನೆಲ್ಲ ನೆನಪ ಏನು ಅಂದ್ರೆ ಅಸಾಮಾನ್ಯ.
ಅಸಾಮಾನ್ಯ. ಹೌದೌದು, ನೀನು ಮೊದಲು ಇಲ್ಲಲ್ಲ ಇದ್ದವನಲ್ವಾ?
ಆ ಆ ಯಾವುದು?
ವೈಕುಂಠದಲ್ಲಿ ವೈಕುಂಠದಲ್ಲಿ
ಏ ವೈಕುಂಠದಲ್ಲಿ ಆ ನಿನ್ನ ಅಪ್ಪಯ್ಯ ನೀನು ಬರ್ತಿದ್ರಲ್ಲ ಆಗಾಗ ತಗೊಂಡೋಗ್ಲಿಕ್ಕೆ.
ಸೀಮೆಣ್ಣೆ ನಾರಾಯಣ ನೀನಲ್ವೇ? ಅದಲ್ವಾ ಇದು
ಆ ಶ್ರೀಮನ್ನಾರಾಯಣನಾಗಿ ನಾನಿದ್ದವನು.
ಆಗಿದ್ದವ.
ಆ
ಅದೇ ರೀತಿಯಲ್ಲಿ ಬಗೆ ಬಗೆ ಅವತಾರವನ್ನ ತಳೆದವ ನೀನು.
ಹೌದು.
ಹಾಗೆ ಹಿಂದಿನ ವಿಷಯಕ್ಕೆ ಹೋಗಬೇಕು ಅಂತ ಆದ್ರೆ ದ್ವಾಪರೆಯಲ್ಲಿ ನೀನು ಕೃಷ್ಣನಾಗಿದ್ದೆ.
ಆದ್ರೆ ದ್ವಾಪರೆಯಲ್ಲಿ ಕೃಷ್ಣನಾಗಿದ್ದವನು ನಾನು, ನೀನು?
ಹಾ, ನಿನ್ನ ಶಕೆ ನಾನಾದವ.
ಹೌದಪ್ಪ, ಇವತ್ತು ಶಕಿ ಹೆಚ್ಚು.
ಅದಲ್ವಾ ನಿನ್ನ ವಿಜಯನಾಗಿದ್ದವ.
ನನ್ನ ಸಖ ನೀನಾಗಿದ್ದವ, ವಿಜಯ ನೀನಾಗಿದ್ದವ.
ಹೌದಾ?
ಆ
ಅದರ ಬಗ್ಗೆ ಕೇಳಬೇಕು ಅಂತ ಆದ್ರೆ ಹೇಳಿಕ್ ಬಹಳ ಸಂತೋಷ ಆಗ್ತದೆ.
ಹೇಳ ಹೇಳು ನೋಡೋಣ.
ಯಾಕೆಂದ್ರೆ ಒಂದೋ ಎರಡೋ ಕಾರ್ಯಕ್ರಮ ಮಾಡಿದವರು ನಾವು, ಅದರಲ್ಲೂ ನೀನು ಉಪಟಾಳ ಅಂದ್ರೆ ಹೇಳಲಿಕ್ಕಾಗುವುದಿಲ್ಲ.
ಆಹಾ, ನನ್ನ ಸಾಮರ್ಥ್ಯದ ಯಶೋಗಾಥೆ ಹೇಗೆ?
ಹೌದಪ್ಪ.
ಆ ಆ
ಅಯ್ಯಯ್ಯೋ, ಇರುವಂತ ಗೋಪಿಕೆಯರು ಬರುವಾಗ ಅವರ ಕಾಲಿಗೆ ಗಡ್ಡ ಕಟ್ಟಿದವ್ ನೀನೇ
ಬರುವಾಗ ಅವತ್ತು ಮೀಸೆ ತರಲಿಲ್ಲ, ಇದ್ದಾಗ ಗಡ್ಡ ಕಟ್ಟಿದ್ದ.
ಅದಲ್ವಾ?
ಏ ಸ್ತ್ರೀಯರ ಕಾಲಿಗೆ ಅಡ್ಡ ಕಟ್ಟಿದ್ದು.
ಹೌದಾ?
ಹಾ ಯಾಕೆ?
ಅವ್ರು ಯಾಕೆ ತಪ್ಪು ದಾರಿಯಲ್ಲಿ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ತಿದ್ದುಕೋದಕ್ಕಾಗಿ ಅಡ್ಡ ಕಟ್ಟಿದವ ನೀನು.
ಸರಿ, ಮತ್ತೆ
ಅಷ್ಟೇ ಮಾತ್ರವಲ್ಲ ನೋಡು, ನಾವು ನಾವು ಎಲ್ಲವನ್ನು ಗೋಗಳನ್ನ ಕಾಯುವುದಕ್ಕಾಗಿ ಅಲ್ಲಿ ಹೋದಾಗ ಅಷ್ಟೊತ್ತಿಗೆ ಅವನಿಗೆ ಎಲ್ಲಿಯೋ ಸಿಟ್ಟು ಬಂತೆ ಇಂದ ದೇವೇಂದ್ರನಿಗೆ.
ಹಾ ಹಾ ಯಾ ಹಾ ಹಾ
ಸಿಟ್ಟು ಬಂದಾಗ ಇದು ಮೊಸಳೆ ಆಕೃತಿಯಲ್ಲಿ
ಮೊಸಳಾಗ್ರತೆಯನ್ನು ಮುಖದ ಮೇಲೆ ಹಾಕ್ತೇನೆ. ಮುಸಲಗಾತ್ರೆಯ ಮಳೆಯನ್ನ ಸುರಿಸುವುದಕ್ಕೆ ಮುಂದಾದ.
ಆದ ಕ್ಷಣದಲ್ಲಿ ನೀನು ಸಿಟ್ಟು ಬಂದವನೇ ತಡ ಮಾಡಲಿಲ್ಲ, ಆ ಇದನ್ನ ಮಾಡೇ ಬಿಟ್ಟೆ ನೀನು
ಆ ಏನು ಮಾಡಿದ್ದೇನೆ? ಶ್ರೀ ಯಾವುದನ್ನ? ಅದರಲ್ಲಿ ಏನನ್ನ ಮಾಡಿದ್ದ?
ಅಲ್ವಾ?
ಆ
ಹೀಗೆ ಮಾಡಿ ಅಲ್ಲಿರುವಂತ ಗೋವರ್ಧನ ಗಿರಿಯನ್ನ ಎತ್ತಿ ಹಿಡಿದವನ ನೀನಲ್ವೇನ?
ಆ ಗೋವರ್ಧನ ಗಿರಿಯನ್ನ ಎತ್ತಿಡಿದು ಗೋವುಗಳನ್ನು ಹಾಗೂ ಗೋಪಾಲಕರನ್ನ ಕಾದ ಕಾರಣದಿಂದ ಗೋವಿಂದರಾಯ ಎಂಬ ಬಿರುದಿಗೆ ಪಾತ್ರನಾದವನಿದ್ದೇನೆ.
ಹಾ ಹಾ, ಗೋವಿಂದ್ರ ರಾಯರು ಅಂದ್ರೆ ಕರೆದ್ರು ನಿನ್ನ ಗೋವಿಂದ ರಾಯರು.
ಆ ಗೋವಿಂದರಾಯ.
ಹೌದಾ?
ಸರಿ.
ಆ ಕಾಲದಲ್ಲಿ ಹಾಗಾಯ್ತು.
ಆ
ಈಗ ಇದು ಯಾವ ವೇಷ ಅಂತ ಗೊತ್ತಾಗ್ಲಿಲ್ಲ.
ಏ ಈ ವೇಷ ಹೇಗುಂಟ?
ವೇಷ ಏನ್ ತೊಂದರೆ ಇಲ್ಲ, ಆದ್ರೆ ನೋಡ್ಲಿಕ್ಕೆ ಯಾವ ಯಾವ ಕಾರ್ಯಕ್ಕಾಗಿ ಹೊರಟಿದ್ದು ಏನು ಅಂತ ಗೊತ್ತಾಗುದಿಲ್ಲ.
ಆ ನೋಡು, ವೇಷ ಮಾಡುವುದು ಕೆಲವರು ಮೋಸ ಮಾಡ್ಲಿಕ್ಕೆ ವೇಷ ಮಾಡ್ತಾರೆ.
ಹ ಹಾ,
ನಾವು ಮಾಡುವುದು ಇನ್ನೊಬ್ಬರಿಗೆ ಉಪದ್ರ ಆಗಲಿ ಅಂತಲ್ಲ, ಆಗುವ ಮೋಸದಿಂದ ತಪ್ಪಿಸಲು ಸುಖವಾಗಿ ಈ ವೇಷವನ್ನ ಧರಿಸಿದ್ದು ಸತ್ಯ.
ಇಲ್ಲ ಇಲ್ಲ ಇಲ್ಲ. ಹಾ, ಹೌದಾ?
ಹಾಗಾದ್ರೆ ಈ ವೇಷದಲ್ಲಿ ನಾನು ಶ್ರೀನಿವಾಸ ಜೋಗಿದಾಸ ಅಲ್ವಾ?
ಹಾ ಹಾ, ನಾನು ಹಾ ಹಾ ಒಳ್ಳೆ ಹೆಸರು ಶ್ರೀನಿವಾಸ ಜೋಗಿದಾಸ.
ಬಹಳ ಸಂತೋಷ ಉಂಟು.
ಇದು ಕೊಕ್ಕೆ ಹಿಡ್ಕೊಂಡು ಎಲ್ಲಿ ಹೊರಟು?
ಓಕೆ ಹಿಡ್ಕೊಂಡು ಹೌದು,
ಹಾ, ಗೋಬಿ ಗೋಬಿ ಜೋಕೋ ಇಲ್ಕಣ ಮತ್ತೆಂತದ್ದು?
ಎರಡು ಮುಖದ ಮೇಲೆ ಹಾಕ್ತೇನೆ. ಇದನ್ನು ಹಿಡಿದುಕೊಂಡು ಅದಕ್ಕೆಲ್ಲ ಹೋಗ್ತಾರೇನ?
ಹಾ,
ಬೇಟೆಗಾಗಿ ಹೊರಟವನು ನಾನು.
ಬೇಟೆಗಾಗಿ.
ಹೌದೌದು, ಅದು ಸುಮ್ ಸುಮ್ಮನೆ ಒಟ್ಟಾರೆ ಬೇಟೆ ಅಲ್ಲ, ಭ್ರಗಾಕ್ಷಿಯರ ಬೇಟೆಗಾಗಿ ಹೊರಟವನು.
ಹಾ ಹಾ ಹಾ, ಮತ್ತೆ ಯಾರ ಮೃಗಾಕ್ಷಿಯರು ಅಂತ ಹೇಳಿದ್ರೆ ಸುಂದರ ಹೆಣ್ಣು ಮಕ್ಕಳು.
ಭ್ರಗಾಕ್ಷಿಯರು ಹೆಣ್ಣು ಮಕ್ಕಳು. ಹೌದೌದು. ಹಾಗಾಗಿ
ಅದನ್ನು ಅದನ್ನು ಹಿಡ್ಕೊಂಡು ಬೇಟೆ ಆಡ್ತಾ ನಾವು ಕಾನಿಗೆ ಹೋಗ್ಬೇಕಾ?
ಕಾಡಿಗೆ ಹೋಗ
ಹಾ ಅದನ್ನು ಹಿಡ್ಕೊಂಡು ಬೇಟೆಗೆ ಹೋದ್ರೆ ನಮಗೆ ಚ ಚಂದದ ಹೆಣ್ಣು ಮಕ್ಕಳು ಸಿಗುವುದಿಲ್ಲ.
ಏನು? ಆ ಕಾಡಲ್ಲೆಲ್ಲ ಯಾರು ಸಿಗ್ತಾರೆ
ನಮಗೆ ಸಿಗುವುದು ಯಾರು ಗೊತ್ತುಂಟಾ? ಅಲ್ಲಿ ದರ್ಲೆ ತುಂಬ ಹಳೆಯ ಹೆಣ್ಣು ಮಕ್ಕಳು ಬರ್ತಾರೆ, ಹಳೆಯವರು.
ಅಂದ್ರೆ ಹಳೆ ಹೆಣ್ಮಕ್ಳು ಅಂದ್ರೆ
ಬಂದರು ಅಂತ ಹೇಳ್ತಾರೆ ಅವರು. ಹೌದಾ? ಅವರು ಸಿಗ್ತಾರೆ ಬಿಟ್ಟರೆ ಮತ್ತೆ ಚಂದ ಅವ್ರು ಎಲ್ಲಿ ಸಿಗ್ತಾರಾ?
ಏ ಹಾಗಲ್ವಾ, ಕಾಡಿನ ತನ್ಮಧ್ಯದಲ್ಲಿ ಆ ಕಡೆಯಲ್ಲಿ ಉಪವನ ಇದೆ ಎಂಬ ವಿಚಾರವನ್ನ ತಿಳಿದವನಿದ್ದೇನೆ.
ಹಾ
ಆ ಉಪವನದ ಸುಮವನ್ನ ಸವಿಯುವುದಕ್ಕಾಗಿ, ಜಲಕ್ರೀಡೆಯನ್ನು ಆಡುವುದಕ್ಕಾಗಿ ಅದೆಷ್ಟೋ ಹೆಮ್ಮಕ್ಕಳು ಬರ್ತಾರೆ.
ಹಾ ಹಾ ಹ್ಮ್ ಹಾ ಹೌದಲ್ಲ?
ಹಾಗಾಗಿ ಅಲ್ಲಿವರೆಗಾಗಿ ಹೋಗಿ ಹೆಮ್ಮಕ್ಕಳ ಮನವನ್ನ ಒಲಿಸಿ ಅವರನ್ನ ಮದುವೆ ಆಗ್ಬೇಕೆಂಬ ಆಶಾಗೋಪುರ ಎನ್ನುವುದು ಹೆಚ್ಚಾಗ್ತಾ ಉಂಟು.
ಹಾ ಹಾ ಬಹಳ ಸಂತೋಷ ನನಗೆ.
ಆ
ಆದ್ರೆ ಇವತ್ತೇ ಒಂದು ಇತ್ಯರ್ಥ ಮಾಡ್ಕೊಂಡು ಹೋಗ್ಬೇಕು ನಾನು ನೀನು.
ಎಂತದ್ದ?
ಯಾಕೆಂದ್ರೆ ನೋಡು, ಆ ಕಾಲದಲ್ಲಿ ನಿನಗೆ ಹದಿನಾರು ಸಾವಿರದ ಎಂಟು, ಹೌದಾ?
ಆ ಹ ಹ ದ್ವಾಪರೆಯಲ್ಲಿ. ಹೌದು.
ನನಗೊಂದಾರು ಇತ್ತೇನಾ?
ನಿನಗೆ ಯೋಗಿಲ್ಲ, ನೀನು ಮದುವೆ ಆಗ್ಲಿಲ್ಲ, ನಾನೇನ್ ಮಾಡುದು?
ಯಾಕೆ ಯೋಗ ಯಾಕೆ ನನಗೆ ಬರಲಿಲ್ಲ?
ಏನು ಯಾಕೆ ಬರ್ಲಿಲ್ಲ?
ನಾನು ಆ ಕಾಲದಲ್ಲಿ ಬ್ರಹ್ಮಾವರದಲ್ಲಿ ಆಚಾರ್ಯ ಆಗಿದ್ದೆ.
ಹೋಗು, ಈಗೂ ಅಲ್ಲೇ ಹೋಗೋದೇ ಕಾರ್ಯವನ್ನು ಮಾಡು.
ಅಂತ ಕುಟ್ಟುದನ ಕಿಸುಳಿ
ಅದು ಅದು ಒಳ್ಳೆ ಉದ್ಯೋಗ. ಇಲ್ಲಿ ಬಂದು ರಾತ್ರಿ ವೇಳೆ ಹೋಗ್ತಾನೆ ಎಂತ ಓದ್ಕಂತಾನೆ.
ಅದಲ್ವಾ?
ಆ
ಆ ಕಾಲದಲ್ಲಿ ನಾನು
ಬ್ರಹ್ಮಚರ್ಯ ವ್ರತದಲ್ಲಿ ಇದ್ದವನು.
ನಾನು ಹೌದಾ?
ಆ
ಹಾಗಾಗಿ ಇಲ್ಲಿ ಆದ್ರೂ ಏನಾದ್ರೂ ಒಂದು ತಾಕ್ಸ್ಕೊಳ್ಬೇಕು ಅಂತ ಆಸೆ ನನಗುಂಟು, ಆಸೆ ಉಂಟು.
ಯಾಕೆ ಮದುವೆ ಆಗ್ಬೇಕೆಂಬ ಆಶೆ ಸರಿ.
ಹಾ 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 ಇದ್ರೆ ಆದ್ರೆ ಆಗ್ತ ಆಗು ಹಾಗೆ ಮಾಡ್ಬೇಕಪ್ಪ.
ಎಲ್ಲಿಯಾದ್ರೂ ಹೋದಾಗ ಎಲ್ಲಿಯಾದ್ರೂ ಹೆಮ್ಮಕ್ಕಳು ಸಿಕ್ಕಿದ್ರೆ, ನಿನಗೆ ಯೋಗ ಇದ್ರೆ, ಅವ್ರಿಗೆ ಮನಸ್ಸಾದ್ರೆ ಏನ್ ಮದ್ ಅಲ್ವಾ?
ಹಾ ಹಾ ಸಿಗ್ತಾರೆ.
ಹಾಗಾದ್ರೆ ತುಂಬಾ ಹೆಣ್ಮಕ್ಳು ಸಿಗ್ತಾರೆ,
ಒಂದು ಹತ್ತು ಜನ ಸಿಕ್ಕರು ಅಂತ ಇಟ್ಕೋ.
ಸಮಾಪಾಲಾಗ್ಬೇಕು ಅಲ್ವಾ?
ಹೌದೌದು, ಪಾಲು ಪಾಲು.
ಹತ್ತು ಜನ ಸಿಕ್ಕಿದ್ದೆ ಹೌದು ಅಂತಾದ್ರೆ ಐದು ಐದು ನನಗೆ, ಐದು ನಿನಗೆ.
ಹಾ ಐದು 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 ನನಗೆ, ಒಂದು ಎಂಟು ಸಿಕ್ಕಿದ್ರೆ, ಹಾ ಒಂದು ಎರಡು ಸಿಕ್ಕಿದ್ರೆ, ಹಾ ಅದು ಒಂದೇ ಸಿಕ್ಕಿದ್ರೆ, ಹಾ ಅದಲ್ಲ, ಅದು ಪಾಲು ಪಾಲೇ ಆಗ್ಬೇಕು.
ಹಾ, ನಾಲ್ಕು ನನಗೆ, ನಾಲ್ಕು ನಿನಗೆ, ಒಂದು ನನಗೆ, ಒಂದು ನಿನಗೆ, ನನಗೆ. ಹಾ, ಒಂದ್ರಲ್ಲೆಲ್ಲ ಎಂತ ಪಾಲು ಸುನೀಲ, ನಾನು
ಹಾ ಬಾರ ಬಾರ ಪಾಲು ಮಾಡುವ ಎಂತ ಮಧ್ಯೆ ಸಿಗುವುದಂತ ಮಾಡ್ಕೊಂಡ್ಯಾ?
ಒಂದ್ರಲ್ಲಿ ಪಾಲು ಮಾಡ್ಲಿಕ್ಕೆ ನನ್ನ ಹತ್ರ ಆಗುದಿಲ್ಲ. ಮತ್ತೆ ಸಿ ಆ
ಹಾಗಲ್ವಾ? ಪಾಲು ಅಂತ ಹೇಳಿದ್ರೆ ನಾನು ಮಾಡ್ತೇನೆ ಪಾಲು.
ಯಾವ ರೀತಿಯ ಪಾಲು?
ಯಾವ ರೀತಿ ಗೊತ್ತುಂಟಾ?
ಯಾವ ರೀತಿ?
ಬೆಳಗಾದ ತಕ್ಷಣ ಸಂಜೆವರೆಗೆ, ಕತ್ತಲಾಗುವವರೆಗೆ ನಿನ್ ಜೊತೆಗೆ ಇರಲಿ.
ತಕ್ಷಣ ಸಂಜೆ ಕತ್ತಲಾಗುವವರೆಗೆ ಹೆಮ್ಮಕ್ಕಳು ಅಡ್ಡಿಲ್ಲ ಮಾರೆ, ಹೆಣ್ಮಕ್ಳು ನನ್ನೊಟ್ಟಿಗೆ ಇರ್ಲಿ
ಹಾ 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 ಅಲ್ಲ, ಕತ್ತಲಾಗುವವರೆಗೆ.
ವರೆಗೆ
ಕತ್ತಲಾಯ್ತಾ ನಾನೇ ಬಿಟ್ಕೊಡೋದೇ
ಒಂದು ಕರ್ಮ ತೀರ್ಲಿಕ್ಕಿದೆ ಅಂತದ ಪಾಲು.
ಬಾಳೆ ಮತ್ತೆ.
ಸಿ ಹಾಗಲ್ಲ, ಎಲ್ಲಿಯಾದ್ರೂ ಒಬ್ಬಳೆ ಸಿಕ್ಕಿದ್ದ ಹೌದಂತಾದ್ರೆ ಯಾರ ರೂಪವನ್ನ ನೋಡಿ ಅವಳು ವರಿಸುವುದಕ್ಕೆ ಮುಂದಾಗ್ತಾಳೋ ಅವರಿಗೇ ಅವಳು.
ಹಾ ಮತ್ತಿನ್ನೆಂತ? ಹಾ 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 ಹೌದಾ? ಹೌದು ಹೌದಾ?
ಹೌದೌದು.
ಹಾಗೆ ಒರೆಸುವಲ್ಲಿ ನಾವು ಪ್ರಯತ್ನ ಮಾಡಬೇಕು.
ಹಾಗಾದ್ರೆ ಖಂಡಿತ ಹೌದು, ತಡ ಮಾಡುವುದಲ್ಲ, ನೇರ ಹೋಗುವುದೇ.
ಹಾ ಹಾ ಎಲ್ಲಿ ನೇರವಾ?
ಹೋಗುವುದಾ?
ನಡ್ಕೊಂಡು ಹೋಗುದಾ?
ಹೆಮ್ಮಕ್ಕಳು ಈ ರೀತಿಯಲ್ಲಿ ಹೋದ್ರೆ ನಮ್ಮನ್ನ ವರಿಸುವುದಕ್ಕೆ ಮುಂದೆ ಆಗುವುದೇ ಇಲ್ಲ.
ಹಾ ಹಾ
ಏನಾದ್ರೂ ಏರ್ಕೊಂಡೇ ಹೋಗ್ಬೇಕೀಗ.
ಏರ್ಕೊಂಡು ಹೋಗೋದು ಬೇಡ, ಹರ್ಕೊಂಡು ಹೋಗುವ.
ಹರ್ಕೊಂಡು ಹೋದ್ರೆ ನೀನು ಹೋಗು ಹರ್ಕೊಂಡು.
ಮತ್ತಿನ್ನೆಂತದ್ದ?
ಏ
ಏರ್ಕೊಂಡು ಅಂತ ಹೇಳಿದ್ರೆ ಅವ್ರು ನಮ್ಮ ಬಗ್ಗೆ ಕುತೂಹಲದಿಂದ ನಮ್ಮನ್ನು ಆಕರ್ಷಣೆ ಮಾಡಬೇಕು ಅವರು.
ಅಲ್ಲ, ಅಡ್ಡಿಲ್ಲ.
ಹಾ ಅಲ್ವಾ?
ಹಾಗಾಗಿ ಮಾಡಬೇಕಾದದ್ದೇನು ಗೊತ್ತುಂಟಾ?
ಹಾ ಏನು ಏನು?